35% ಟಾರ್ಗೆಟ್ ಹೆಚ್ಚಾದ ಇವತ್ತು ರಾಜ್ಯದಲ್ಲಿ ಎಕ್ಸೈಸ್ ಟಾರ್ಗೆಟ್ ಜಾಸ್ತಿ ಮಾಡಿಕೊಂಡು ಇದರಿಂದ ಹೆಣ್ಮಕ್ಳಿಗೆ, ರಾಜ್ಯದಲ್ಲಿ ಬಡ ಹೆಣ್ಮಕ್ಳಿಗೆ ಯಾವ ರೀತಿ ಅನ್ಯಾಯ ಆಗ್ತದೆ, ಕುಡುಕರ ಕಾಟ ಹೆಚ್ಚಾಗೋದ್ರಿಂದ, ಇದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಯಾವತ್ತಾದ್ರೂ ಯೋಚನೆ ಮಾಡಿದಾರ ನೀವು? ಹಾಗಾದ್ರೆ ಅಂದ್ರೆ ಒಂದು ರೀತಿ ದ್ವಂದ್ವ ನೀತಿ ರಾಜ್ಯ ಸರ್ಕಾರದ್ದು. ಒಂದು ಕೈಯಿಂದ ಕೊಡ್ತಕ್ಕಂಥದ್ದು, ಮತ್ತೊಂದು ಕೈಯಿಂದ ಕಿತ್ಕೊಳ್ತಂಥದ್ದು. ಒಂದು ಕಡೆ 2,000 ರೂಪಾಯಿ ಕೊಡ್ತೀರಿ, ಮತ್ತೊಂದು ಕಡೆ 20,000 ರೂಪಾಯಿ ಕಿತ್ಕೊಳ್ತಕ್ಕಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡೋದಕ್ಕೆ ಹೊರಟಿರುವಂಥದ್ದು. ಇದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟತೆಯನ್ನ ನೀಡಬೇಕು. ರಾಜ್ಯ ಶಿಕ್ಷಣದ ಪರಿಸ್ಥಿತಿ ಇವತ್ತು ಎಲ್ಲಿಗೆ ಹೋಗಿ ಮುಟ್ಟಿದೆ ಅಂತೇಳಿ ನಿಮಗೆಲ್ಲ ಗೊತ್ತಿದೆ. ಈ ಸರ್ಕಾರ ಬಂದು 2.5 ವರ್ಷ ಆಗಿದೆ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಪ್ರಮಾಣ ವಚನ ತೆಗೆದುಕೊಂಡು ಮಾಡಿರ್ತಕ್ಕಂಥ ಮೊದಲ ಘನ ಕಾರ್ಯ ಅಂತ ಹೇಳಿದ್ರೆ NEPಯನ್ನು ತಡೆದಾಕಿರುವಂಥದ್ದು. ನ್ಯಾಷನಲ್ ಎಜುಕೇಶನ್ ಪಾಲಿಸಿ ನಾವು ಫಾಲೋ ಮಾಡೋದಿಲ್ಲ. Congress government will come with its own state education policy. ರಾಜ್ಯ ಸರ್ಕಾರ ತನ್ನ ರಾಜ್ಯ ಶಿಕ್ಷಣ ನೀತಿಯನ್ನ ತರ್ತೇವೆ ಅಂತೇಳಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ರು. ಅದಕ್ಕೊಂದು ಕಮಿಷನ್ ಅನ್ನ ಮಾಡಿ ಮಹಾರಾಷ್ಟ್ರದ ಪ್ರೊಫೆಸರ್ ಸುಖದೇವ್ ತೋರತ್ ಅವ್ರನ್ನ ಚೇರ್ಮನ್ ಮಾಡ್ತಾರೆ. ನಾನು ರಾಜ್ಯದ ಮುಖ್ಯಮಂತ್ರಿ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ನಮ್ಮ ರಾಜ್ಯದ ಶಿಕ್ಷಣ ನೀತಿ ಬಗ್ಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರು ತಜ್ಞರು ಸಿಗ್ಲಿಲ್ವಾ ನಿಮ್ಗಾಗಾದ್ರೆ? ಪ್ರೊಫೆಸರ್ ಸುಖದೇವ್ ತೋರತ್ ಏನಿದ್ದಾರೆ, is economist, is a educationist, ಅವ್ರ ಬಗ್ಗೆ ಗೌರವ ಇದೆ, ನಾನು ಅವ್ರನ್ನ ಟೀಕೆ ಮಾಡ್ತಾ ಇಲ್ಲ. ನಮ್ಮ ರಾಜ್ಯ ಶಿಕ್ಷಣ ನೀತಿ ಬಗ್ಗೆ ನಿಮ್ಗೆ ಯಾರು ಕರ್ನಾಟಕದವ್ರು ಸಿಗ್ಲಿಲ್ವಾ? ಇವತ್ತಾಕೆ ವಿಚಾರವನ್ನ ಎತ್ತಾ ಇದ್ದೇನೆ ಅಂತ ಹೇಳಿದ್ರೆ, 2.5 ವರ್ಷ ಆದರೂ ಸಹ ರಾಜ್ಯ ಸರ್ಕಾರ ಯಾವುದೇ ಒಂದು ಸ್ಪಷ್ಟ ಶಿಕ್ಷಣ ನೀತಿ ಇಲ್ಲದೇನೆ ರಾಜ್ಯದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಮಕ್ಕಳಿಗೆ ಇವತ್ತು ಅನ್ಯಾಯವನ್ನೇ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತಿಗೂ ಕೂಡ ಸರಿಯಾದ ಯಾವುದೇ ಶಿಕ್ಷಣ ನೀತಿಯನ್ನ NEPನೂ ಫಾಲೋ ಮಾಡ್ತಾ ಇಲ್ಲ, SCPನೂ ಕೂಡ ತರದೇನೆ ಇವತ್ತು ಮಕ್ಕಳಿಗೆ ಇವತ್ತು ದ್ರೋಹವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟತೆ ನೀಡಬೇಕು ಅಂತ ನಾನು ಆಗ್ರಹ ಪಡಿಸ್ತೇನೆ. ಫಾಕ್ಸ್ಕಾನ್ ಬಗ್ಗೆ ಬಹಳ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ನಾನು ಗೌರವಾನ್ವಿತ ಪ್ರಿಯಾಂಕ್ ಖರ್ಗೆ ಅವರು ಕೇಳೋದಕ್ಕೆ ಇಚ್ಛೆ ಪಡ್ತೇನೆ. ಮಾನ್ಯ ಇಂಡಸ್ಟ್ರಿ ಮಿನಿಸ್ಟ್ರು ಕೂಡ ನಾನು ಕೇಳೋದಕ್ಕೆ ಇಚ್ಛೆ ಪಡ್ತೇನೆ. ಕಳೆದ 2.5 ವರ್ಷದಲ್ಲಿ ಏಥರ್ ಎಲೆಕ್ಟ್ರಾನಿಕ್ ಸ್ಕೂಟ್ರಿಂದ ಹಿಡಿದು ಸುಮಾರು 2,000 ಕೋಟಿ ಬಂಡವಾಳ ಹಾಕೋಕ್ಕೆ ಆಸಕ್ತಿ ಇದ್ದರೂ ಕೂಡ ರಾಜ್ಯ ಸರ್ಕಾರ ಸರಿಯಾಗಿ ಸ್ಪಂದನೆ ಮಾಡದೆ ತಮಿಳುನಾಡಿಗೆ ಹೋಗಿರ್ತಕ್ಕಂಥ ನಮಗೆ ಗೊತ್ತಿದೆ. ಅದೇ ರೀತಿ ಟೊಯೋಟೊ ಬೇರೆ ರಾಜ್ಯಕ್ಕೆ ಹೋಗಿರ್ತಕ್ಕಂಥ ನಮಗೆ ಗೊತ್ತಿದೆ. ಫಾಕ್ಸ್ಕಾನ್ ಬಗ್ಗೆನೂ ಕೂಡ 2ನೇ ಯೂನಿಟ್ 3ನೇ ಯೂನಿಟ್ ಬೇರೆ ರಾಜ್ಯಕ್ಕೆ ಹೋಗಿರ್ತಕ್ಕಂಥ ಸಾಕಷ್ಟು ಚರ್ಚೆ ಆಗಿದೆ. ಅನೇಕ ಉದ್ಯಮಿಗಳು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಒಂದು ನೀತಿಗಳೇನಿದ್ದಾವೆ ಇದನ್ನು ಧಿಕ್ಕರಿಸಿ, ಅಂದರೆ ಕರ್ನಾಟಕ ಇಂಡಸ್ಟ್ರಿಯಲ್ ಪಾಲಿಸಿ ಇರ್ಬೋದು, ರಾಜ್ಯ ಸರ್ಕಾರದ ವರ್ತನೆ ಇರ್ಬೋದು, it's not investors friendly. ಹಾಗಾಗಿ ಬೇರೆ ಬೇರೆ ರಾಜ್ಯಕ್ಕೆ ಹೋಗ್ತಾ ಇರ್ತಕ್ಕಂಥ ಅನೇಕ ಉದಾಹರಣೆಗಳಿದ್ದಾವೆ. ಪ್ರಿಯಾಂಕ್ ಖರ್ಗೆ ಅವರು ಬೊಬ್ಬೆ ಹೊಡಿತಾರೆ ಇವರು. ಫಾಕ್ಸ್ಕಾನ್ ನಿನ್ನೆ ದಿನ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಅವರು ಸ್ಪಷ್ಟನೆ ನೀಡಿದ್ದಾರೆ. 2023ರಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಿದ್ದಾಗ ಒಡಂಬಡಿಕೆಗೆ ಸೈನ್ ಆಗಿರುವಂಥದ್ದು. We are not trying to claim credit. ಆದರೆ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡುವಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಯಾವುದೇ ಒಂದು ಸ್ಪಷ್ಟ ನೀತಿಗಳನ್ನು ಇವತ್ತು ಅನುಸರಿಸ್ತಾ ಇಲ್ಲ. ಇರುವಂಥ ಕೈಗಾರಿಕೆಗಳು ಇವತ್ತು ಹೊರ ರಾಜ್ಯಕ್ಕೆ ಓಡಿ ಹೋಗ್ತಾ ಇರುವಂಥದ್ದು. ಮತ್ತೊಂದು ಕಡೆ ಇವತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳು ಧಮಕಿ ಹಾಕ್ತಾರೆ ಇವತ್ತು, ಹೋಗೋರು ಹೋಗ್ಲಿ, ಬರೋರು ಬರಲಿ. ಅರೆ, ಒಂದು ರಾಜ್ಯ ಸರ್ಕಾರ ನಡ್ಕೊಳ್ತಕ್ಕಂಥ ರೀತಿನ ಇದು, ಸಚಿವರುಗಳು ನಡ್ಕೊಳ್ತಕ್ಕಂಥ ರೀತಿನ ಇದು. ಮೊನ್ನೆ ಅಪಾರ್ಟ್ಮೆಂಟ್ ಅಸೋಸಿಯೇಷನ್ ಅವರು ಮೆಮೊರಂಡಮ್ ಕೊಟ್ಟರು. ಸಹಜ, ಬೆಂಗಳೂರಿನ ರಸ್ತೆಗಳ ಬಗ್ಗೆ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ದೇಶ ವಿದೇಶಗಳಿಂದ ಬೆಂಗಳೂರು ಮಹಾನಗರಕ್ಕೆ ಬರ್ತಾರೆ. ಅರೆ, ಅಪಾರ್ಟ್ಮೆಂಟ್ ಅಸೋಸಿಯೇಷನ್ ಅವರು ಮೆಮೊರಂಡಮ್ ಕೊಟ್ಟರೆ ಅವ್ರಿಗೂ ಧಮಕಿ ಹಾಕ್ತಾರೆ DK Shivakumar ಅವರು. ಅಂದ್ರೆ ರಾಜ್ಯ ಸರ್ಕಾರ ಒಂದು ರೀತಿ ಗುಂಡಾಗರ್ದಿಗೆ ಎಳೆದಂತ ಕಾಣ್ತಾ ಇದೆ ಇದು. ಧಮಕಿ ಹಾಕುವಂತ ಈ ಪರಿಪಾಠ ಹಿಂದೆ ಯಾವತ್ತೂ ಕೂಡ ಇರಲಿಲ್ಲ. ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರ ಎಲ್ಲ ವಿಚಾರದಲ್ಲೂ ಎಡುತ್ತಾ ಇರುವಂಥದ್ದು. ಭ್ರಷ್ಟಾಚಾರದ ಬಗ್ಗೆ ನನ್ನನ್ನು ಟೀಕೆ ಮಾಡಿದ್ರು.
ಏನಾಯ್ತು ಮೊನ್ನೆ ದಿನ? ಸರ್ಫರಾಜ್ ಖಾನ್ ಯಾರ್ಯವರು? ಹೌಸಿಂಗ್ ಮಿನಿಸ್ಟರ್ ಜಮೀರ್ ಅಹಮದ್ ಅವರ ಆಪ್ತ ಸಹಾಯಕರು, private secretary to Zameer Ahmed, honourable minister of Karnataka. Lokayukta ದಾಳಿ ಆದಾಗ 14 ಕೋಟಿ 35 ಲಕ್ಷ ರೂಪಾಯಿ ಅವ್ರ ಮನೆಯಲ್ಲಿ ಸೀಸ್ ಆಗ್ತದೆ ಅಂತ ಹೇಳಿದ್ರೆ ಭ್ರಷ್ಟಾಚಾರ ಅಲ್ವೇನಿದು? ನೀವು ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತೀರಾ? ಕಾಂಗ್ರೆಸ್ ಪಕ್ಷದ ಹಿರಿಯ ಶಾಸಕರು BR Patil ಅವರು ಒಂದು ವರ್ಷದ ಹಿಂದೆನೇ ಹೇಳಿದ್ರು, ಇದೇ ಸರ್ಫರಾಜ್ ಖಾನ್ ಅವನ ಬಗ್ಗೆ ಆರೋಪ ಮಾಡಿ ಯಾವುದೋ ಒಂದು ಪ್ರಾಜೆಕ್ಟ್ನಲ್ಲಿ ಇವತ್ತು ಲಂಚ ಕೇಳ್ತಾ ಇದ್ದಾರೆ ಅಂತೇಳಿ ನೇರವಾಗಿ ಆರೋಪ ಮಾಡಿದ್ರು. ಆಡಿಯೋ ಟೇಪ್ ಕೂಡ ಲೀಕ್ ಆಗಿತ್ತು. ಏನ್ ಮಾಡಿದ್ರು ರಾಜ್ಯದ ಮುಖ್ಯಮಂತ್ರಿಗಳು? ಅರೆ, ನಿಮ್ಮ ಪಕ್ಷದ ಒಬ್ಬ ಹಿರಿಯ ಶಾಸಕ ಒಬ್ಬ ಅಧಿಕಾರಿ ಮೇಲೆ ಆರೋಪ ಮಾಡಿದ್ದಾರೆ, ಪ್ರೈವೇಟ್ ಸೆಕ್ರೆಟರಿ ಮೇಲೆ ಆರೋಪ ಮಾಡಿದ್ದಾರೆ. ಇವತ್ತು ಅವನ ಮನೇಲಿ ಇವತ್ತು 14.5 ಕೋಟಿ ಹಣ ಸೀಸ್ ಆಗ್ತದೆ ಅಥವಾ ಲೋಕಾಯುಕ್ತ ದಾಳಿನಲ್ಲಿ. ಒಬ್ಬ ಪ್ರೈವೇಟ್ ಸೆಕ್ರೆಟರಿ ಮನೇಲಿ 14.5 ಕೋಟಿ ಸೀಸ್ ಆಗ್ತದೆ ಅಂತ ಹೇಳಿದ್ರೆ, ಇನ್ ಬೇರೆಯವ್ರ ಮನೆ ರೈಡ್ ಆದ್ರೆ ಎಷ್ಟು ಹಣ ಸೀಸ್ ಆಗ್ಬೋದು ಒಂದು ಅಂದಾಜು ಲೆಕ್ಕ ಹಾಕ್ಬೇಕಾಗ್ತದೆ ಇವತ್ತು. ಇದ್ರ ಬಗ್ಗೆ ಯಾಕೆ ಮುಖ್ಯಮಂತ್ರಿಗಳು ಮೃದು ಧೋರಣೆಯನ್ನು ಅನುಸರಿಸ್ತಾ ಇದ್ದಾರೆ? ಅದಕ್ಕೂ ಕೂಡ ಇವತ್ತು ರಾಜ್ಯದ ಜನಕ್ಕೆ ಉತ್ತರವನ್ನು ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭ ಹೇಳೋದಕ್ಕೆ ಇಚ್ಛೆಪಡ್ತೇನೆ. ಕೊನೆಯದಾಗಿ, ರಾಹುಲ್ ಗಾಂಧಿ ಅವರಿಗೆ, ಸಿದ್ದರಾಮಯ್ಯನವರಿಗೆ ಅಥವಾ ಕಾಂಗ್ರೆಸ್ನವರಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕಂಡ್ರೆ ಆಗೋದಿಲ್ಲ, ಅವರ ಜನಪ್ರಿಯತೆಯನ್ನು ಸಹಿಸೋದಕ್ಕೂ ಕೂಡ ಆಗೋದಿಲ್ಲ. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದೆ ಅಂತೇಳಿ ದೂರುವುದು ಬಿಟ್ರೆ ಇನ್ನೇನು ಕೂಡ ಅವ್ರ ಕಡ್ದು ಕಟ್ಟ ಹಾಕಿರುವಂಥದ್ದು ಏನೂ ಇಲ್ಲ ರಾಜ್ಯ ಸರ್ಕಾರ. ಏನು ಇತ್ತೀಚೆಗೆ ಕೇಂದ್ರ ಸರ್ಕಾರ ಮನ್ರೇಗಾನ ಹೆಸರು ಬದಲಾವಣೆ ಮಾಡಿ VBG Ramji, Viksit Bharat guarantee for Rozgar Ajeevika mission ಹೆಸರು ಬದಲಾವಣೆ ಮಾಡಿದ್ರು. ಅದಕ್ಕೂ ಚರ್ಚೆ, ಅದಕ್ಕೂ ಟೀಕೆಗಳು, ಅದನ್ನು ಮೋದಿಯವ್ರನ್ನ ಟೀಕೆ ಮಾಡುವಂಥದ್ದು. ನರೇಂದ್ರ ಮೋದಿಜಿಯವರ ಬಗ್ಗೆ ಮಾತನಾಡ್ತಕ್ಕಂಥ ನೈತಿಕತೆ, ಯೋಗ್ಯತೆ ಅವ್ರಿಗೆ ಇದೆಯಾ ಕಾಂಗ್ರೆಸ್ನವರಿಗೆ?
ಇವತ್ತು ಮಹಾತ್ಮ ಗಾಂಧಿಯವ್ರ ಬಗ್ಗೆ ಮಾತನಾಡ್ತಾರಲ್ಲ ಕಾಂಗ್ರೆಸ್ನವರು, ರಾಹುಲ್ ಗಾಂಧಿಯವರು, ಸಿದ್ದರಾಮಯ್ಯನವರು, ಇವತ್ತು ತಮ್ಮ ಮುಖೇನ ಅವರಿಗೆ ನೆನಪು ಮಾಡ್ಕೊಡೋದಕ್ಕೆ ಇಚ್ಛೆ ಪಡ್ತೇನೆ. ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳಾಗಿ ಕೆಂಪು ಕೋಟೆ ಮೇಲೆ ನಿಂತು ಮಾತನಾಡಬೇಕಾದ್ರೆ, ದೇಶದ ಜನತೆಯನ್ನು ಉದ್ದೇಶಿಸಿ ಮಾತನಾಡಬೇಕಾದ್ರೆ ಮೊದಲು ಕೊಟ್ಟಂತ ಅವರ ಕಾರ್ಯಕ್ರಮ ಅಂತ ಹೇಳಿದ್ರೆ ಸ್ವಚ್ಛ ಭಾರತ್ ಮಿಷನ್, ಸ್ವಚ್ಛ ಭಾರತ ಅಭಿಯಾನ. ಅದಕ್ಕೆ ಸಿಂಬಲ್ ಏನು, ಲೋಗೋ ಏನು? ಗಾಂಧೀಜಿಯವರ ಕನ್ನಡಕ. ಸ್ವಚ್ಛ ಭಾರತ ಕನಸು ಯಾರ್ದು? ಮಹಾತ್ಮ ಗಾಂಧೀಜಿಯವರ ಕನಸು. ನೀವು ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಮೊಸಳೆ ಕಣ್ಣೀರಾಗ್ತೀರಾ? ಇವತ್ತು ಮಹಾತ್ಮ ಗಾಂಧಿಯವರಿರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ರವ್ರಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿರ್ಬೋದು, ದೇಶದ ಇಂದಿನ ಹಾಗೂ ಮುಂದಿನ ಯುವ ಪೀಳಿಗೆನೂ ಕೂಡ ಅವರನ್ನು ಸ್ಮರಣೆ ಮಾಡಬೇಕು, ನೆನಪು ಮಾಡ್ಕೋಬೇಕು ಅನ್ನುವ ನಿಟ್ಟಿನಲ್ಲಿ ಇವತ್ತು ಸ್ಮಾರಕಗಳನ್ನು ಮಾಡಿರುವಂಥದ್ದು ನರೇಂದ್ರ ಮೋದಿಜಿ ನೇತೃತ್ವದ NDA ಸರ್ಕಾರ, ಕಾಂಗ್ರೆಸ್ನವರಲ್ಲ. ಈ ದೇಶದಲ್ಲಿ 12 ಕೋಟಿ ಶೌಚಾಲಯಗಳನ್ನು ನಿರ್ಮಾಣ ಮಾಡಿದ್ದು ನರೇಂದ್ರ ಮೋದಿಜಿ ನೇತೃತ್ವದ NDA ಸರ್ಕಾರ, ಕಾಂಗ್ರೆಸ್ ಪಕ್ಷ ಅಲ್ಲ. ಸಬರ್ಮತಿ ಆಶ್ರಮ ಇಡೀ ಅಂತಾರಾಷ್ಟ್ರ ಮಟ್ಟದಲ್ಲಿ ಅದ್ರ ಬಗ್ಗೆ ಚರ್ಚೆ ಆಗ್ತದೆ. ಆ ರೀತಿ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿದ್ರೂ ಸಹ ಒಂದು ಹೆಸರು ಬದಲಾವಣೆ ಆಗಿದೆ ಅನ್ನುವ ಕಾರಣಕ್ಕೆ ಇವತ್ತು ನರೇಂದ್ರ ಮೋದಿಜಿಯವ್ರನ್ನ ಟೀಕೆ ಮಾಡುವಂಥದ್ದು ಅದು ಯಾಕನ್ನೋ ಕಾಂಗ್ರೆಸ್ನವರಿಗೆ, ಅದರಲ್ಲೂ ಕೂಡ ಸಿದ್ದರಾಮಯ್ಯನವರು, ಮೋದಿಜಿಯವ್ರನ್ನ ಅತಿ ಹೆಚ್ಚು ಟೀಕೆ ಮಾಡುವಂಥದ್ದು ಸಿದ್ದರಾಮಯ್ಯನವರೇ, ಅಹಿಂದ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು. ನೆನಪು ಮಾಡ್ಕೊಡೋದಕ್ಕೆ ಇಚ್ಛೆ ಪಡ್ತೇನೆ. ನರೇಂದ್ರ ಮೋದಿಜಿಯವರು ಅತ್ಯಂತ ಹಿಂದುಳಿದ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು, ದೇಶದ ಪ್ರಧಾನಮಂತ್ರಿಗಳಾಗಿ ಸತತವಾಗಿ ಮೂರನೇ ಬಾರಿಗೆ ದೇಶದ ಪ್ರಧಾನಮಂತ್ರಿಗಳಾಗಿ ದೇಶವನ್ನು ಮುನ್ನಡೆಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅವರನ್ನು ಕೂಡ ಸಹಿಸ್ಕೊಳ್ಳೋದಕ್ಕೆ ಕಾಂಗ್ರೆಸ್ನವರಿಗೆ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ರಾಜ್ಯ ಸರ್ಕಾರ ಧರ್ಮಸ್ಥಳದ ವಿಚಾರದಲ್ಲಿರ್ಬೋದು, ಅಕ್ರಮ ಗೋ ಸಾಗಾಣಿಕೆ ವಿಚಾರದಲ್ಲಿರ್ಬೋದು, ಚಿನ್ನಸ್ವಾಮಿ ಕ್ರೀಡಾಂಗಣದ ವಿಚಾರದಲ್ಲಿರ್ಬೋದು, ದ್ವೇಷ ಭಾಷಣದ ಮಸೂದೆ ಇರ್ಬೋದು, ಒಂದು ರೀತಿ ತನ್ನ ಹುಳುಕನ್ನ ಮುಚ್ಚಿ ಹಾಕಿಕೊಳ್ತಕ್ಕಂಥ ಸಲುವಾಗಿ ಕಾಂಗ್ರೆಸ್ ಸರ್ಕಾರ ತನ್ನ ವೈಫಲ್ಯಗಳನ್ನು ಮುಚ್ಚಿ ಹಾಕೊಳ್ತಕ್ಕಂಥ ಸಲುವಾಗಿ ಕೇಂದ್ರ ಸರ್ಕಾರನ ದೂರುವಂಥದ್ದು, ಜನವಿರೋಧಿ ನೀತಿಗಳನ್ನು ಅನುಸರಿಸ್ತಕ್ಕಂಥದ್ದು, ಒಂದು ಕಡೆ ಗೃಹಲಕ್ಷ್ಮಿ ಅಂತೇಳಿ ಮತ್ತೊಂದು ಕಡೆ ಹೆಂಡ ಕುಡಿಸ್ತಕ್ಕಂಥ ಕೆಲಸ ಮಾಡಕ್ಕೆ ಹೊರಟಿರುವಂಥದ್ದು, ಇದು ರಾಜ್ಯದ ಜನತೆಗೆ ಏನು ರಾಜ್ಯದ ಮತದಾರರು ಕಾಂಗ್ರೆಸ್ ಪಕ್ಷವನ್ನ ಭರವಸೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.